ಆ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ದಿವ್ಯಾ. ಇವತ್ತು ನಾನು ನಿಮಗೆ ಪೊಲೀಸ್ ಅವರಿಗೆ ಒಂದು ಪೊಲೀಸ್ ಕ್ಯಾಂಟೀನನ್ನು ಅಂತ ಇರುತ್ತೆ. ಅದು ಮಿನಿ ಶಾಪಿಂಗ್ ಮಾಲ್ ಥರನೇ ಇರುತ್ತೆ. ಮೋರು ಮತ್ತು ರಿಲಯನ್ಸ್ ಇರುತ್ತಲ್ಲ, ಸೇಮ್ ಆ್ಯಸ್ it is ಅದೇ ಥರನೇ ಇರುತ್ತೆ. ಅದ್ರ ಬಗ್ಗೆ ನಿಮಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ಒಂದು ಮಾಹಿತಿನ ಈ ವಿಡಿಯೋ ಮುಖಾಂತರ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇಲ್ಲಿ ಪೊಲೀಸ್ ಅವರಿಗೆ ಅಂತ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಒಂದು ಪೊಲೀಸ್ ಕ್ಯಾಂಟೀನ್ ಅಂತ ಮಾಡಿರ್ತಾರೆ. ಈ ಕ್ಯಾಂಟೀನಲ್ಲಿ ಪೊಲೀಸ್ ಅವರಿಗೆ ಒಂದು ಕ್ಯಾಂಟೀನ್ ಕಾರ್ಡ್ ಸಮೇತ ಕೊಟ್ಟಿರ್ತಾರೆ. ಆ ಕಾರ್ಡ್ ಇದ್ದರೆ ಮಾತ್ರ ನಾವಿಲ್ಲಿ ಯಾವುದೇ ಐಟಮ್ನ ಪರ್ಚೇಸ್ ಮಾಡಬಹುದು. ಇಲ್ಲಿ ನಿಮಗೆ ಮಸಾಲೆ ಐಟಮ್ಸು, ಬ್ಯಾಗ್ಸು ಮತ್ತು ಟೀ ಪೌಡರು, ಪರ್ಫ್ಯೂಮ್ಸು ಮತ್ತು ರೆಫ್ರಿಜರೇಟರು, ವಾಷಿಂಗ್ ಮಷನ್ನು, ರಗ್ಸು ಮತ್ತು ಕುಕ್ವೇರ್ ಐಟಮ್ಮು, ಕುಕ್ಕರ್ಸು, ಚಾಪೆ, ಅಂಬ್ರೆಲಾ, ರೈನ್ ಕೋಟ್ಸು ಎಲ್ಲನೂ ನಿಮಗೆ ಎ ಟು ಝೆಡ್ ಇಲ್ಲಿ ಸಿಗುತ್ತೆ. ಸೋಪಿನ ಪೌಡ್ರು, ಸೋಪು ಎಲ್ಲನೂ ನಿಮಗೆ ಇಲ್ಲಿ ರಿಲಯನ್ಸ್ ಅಥವಾ ಮೋರು ಯಾವ ಶಾಪಿಂಗ್ ಮಾಲ್ಗಿಂತ ಇಲ್ಲಿ ನಮಗೆ ಕಮ್ಮಿ ಬೆಲೆಗೆ ಇರುತ್ತೆ. ನೋಡಿ, ವಾಟರ್ ಬಾಟಲ್ ಸಮೇತನೂ ಇಲ್ಲಿ ನಮಗೆ ಸಿಗುತ್ತೆ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಕಮ್ಮಿನೂ ನಮಗೆ ಬೆಲೆ ಕಮ್ಮಿ ಇರುತ್ತೆ. ಹೊರ್ಗಡೆಗಿಂತ ಹೋಲಿಸ್ಕೊಂಡ್ರೆ ಇಲ್ಲಿ ನಮಗೆ ಕಮ್ಮಿ ಇರುತ್ತೆ. ಮತ್ತು ಆಯಿಲ್ಲು ಸಮೇತ ನಮಗೆ ಇಲ್ಲಿ ಸಿಗತ್ತೆ. ನೋಡಿ, ಇದು ಮಳೆ ಹಾಕೊಳ್ಳೋಂಥ ರೈನ್ ಕೋಟ್ಸು ನೋಡಿ, ಅದೂ ಸಿಗುತ್ತೆ. ಇದು ಒಳ್ಳೆ ಕ್ವಾಲಿಟಿದೇ ಆಗಿರುತ್ತೆ. ಎಲ್ಲ ಅಂದರೆ ಎಲ್ಲನೂ ನಿಮಗೆ ಇಲ್ಲಿ ತುಂಬಾ ಕಮ್ಮಿ ಬೆಲೆಗೆ ಸಿಗುತ್ತೆ. ಈ ಥರ ಎಲ್ಲ ಶಾಪಿಂಗ್ ಮಾಲಲ್ಲೂ ಹೇಗಿರುತ್ತೆ ಆ ಥರ ಬಿಲ್ಲಿಂಗ್ ಕೌಂಟ್ರೂ ಇರುತ್ತೆ. ಇಲ್ಲೆಲ್ಲ ಪೊಲೀಸವರೇ ಇರ್ತಾರೆ, ಬೇರೆ ಯಾರೂ ಇರಲ್ಲ. ಈ ಥರ ಬೋರ್ಡೆಲ್ಲ ಇದೆ. ಇಲ್ಲಿ ನೋಡಿ, ರಗ್ಗು ಎಲ್ಲ ಸಿಗುತ್ತೆ ಇಲ್ಲಿ ಇಲ್ಲೂ. ಆಮೇಲೆ ಟವಲ್ಗಳು ಸಿಗುತ್ತೆ, ಹೆಲ್ಮೆಟ್ಟು, ನೆಲ ಒರೆಸೋ ಕೋಲು ಎಲ್ಲ. ಅಂದರೆ ನಿಮಗೆ ಏನು ಬೇಕು ದಿನಬಳಕೆ ಐಟಮ್ಸು ಎಲ್ಲ ಸಿಗುತ್ತೆ. ಒಂದು ಸಾರಿ ಬಂದ ಐಟಮ್ ಕೆಲವೊಂದು ಸತಿ ಬಂದಿರಲ್ಲ. ಇದು ಹತ್ತು ಗಂಟೆಯಿಂದ ಒಂದೂವರೆವರೆಗೂ ಓಪನ್ ಇರುತ್ತೆ. ಮತ್ತು ನಾಲ್ಕು ಗಂಟೆಯಿಂದ ಸಂಜೆ ಏಳುವರೆವರೆಗೂ ಮಾತ್ರನೇ ಓಪನ್ ಇರುತ್ತೆ. ನೋಡಿ, ಇಲ್ಲೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ನಾವು ಬರಬೇಕಾದ್ರೆ ಬೆಳಕಿತ್ತು ನೋಡಿ. ಅಲ್ಲಿ ಅದು ಇದು ನೋಡ್ಕೊತ ಆಲ್ರೆಡಿ ಕತ್ತಲೆನೇ ಆಗೋಯಿತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ, ಹೊರಟ್ವಿ. ಆಲ್ರೆಡಿ ಕತ್ತಲಾಯಿತು, ಮಳೆನೂ ಹೆಂಗೂ ಇರಲಿಲ್ಲ ನಮ್ಮ ಪುಣ್ಯಕ್ಕೆ. ಹೊರಟ್ವಿ ನಮ್ಮ ಮನೆಗೆ. Thank you for watching friends.